ಆರಾಮ?
ಹಾ, ಆರಾಮ್. ವಿಡಿಯೋ ಮಾಡ್ತೀರಾ?
ಹ್ಮ್.
ಸರ್, ಹಿಂದೆ ಹೋಗ್ಬೇಡಿ, ಕೊಡ್ತವೆ ವಿಡಿಯೋ ಪಡಿ ಯಾವ್ದು ಬೇಡ.
ಆ
ಹಿಂದೆ ಹೋದ್ರೆ ಕೊಡ್ತಾವ ದನ.
ಹೌದಾ?
ಓ, ಎಲ್ಲ ಗಾಗ್ ನನ್ ಮಗನವ್ರು ಸರಿಲ್ಲ.
ಹೌದಾ? ಒಳ್ಳೆ ರ್ಯಾಶ್. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಇದು?
ಯಾವ್ದಾ? ಇವು ಹೊಸ ಕರ ಅರವತ್ತೆಂಟು.
ಹಸು ಕರ ಅರವತ್ತೆಂಟಾ? ಇವು ಸಿಂಗಲ್?
ಯಾರಣ್ಣ?
ಇದು ಇದು ನಲವತ್ತೆರಡು.
ಅದು ನಲ್ವತ್ತೆರಡು. ಹಾ,
ಚೆನ್ನಾಗಿದೆ ಅಲ್ರಿ? ಸತಿ ವ್ಯಾಪಾರ ಆಗ್ಬೇಕಾಯ್ತು.
ವ್ಯಾಪಾರ ಆಗ್ಬೇಕಾಯ್ತು, ಕೇಳ್ತಾರೆ ಬೈ ಬಂದವ್ರು.
ಏ ಕರು ಕರು ಚೆನ್ನಾಗಿದೆ.
ಹಾ, ಕರು ಚೆನ್ನಾಗೈತಿ.
ಏ ಫೈನ್
ಹಾ, ಹಸು ಎರಡು ಲೀಟ್ರ್ ಹಾಲು ಐತೆ.
ಅಲ್ವಾ? ಒಂದು ಆರು ತಿಂಗಳು ಸಾಕಿದ್ರೆ ಒಳ್ಳೆ ಬೆಲೆಗೆ ಹೋಗುತ್ತೆ ಇದು.
ಹಾ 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 ಹಾ.
ಹ್ಮ್, ಚೆನ್ನಾಗಿದೆ ರೀ, ಫೈನ್. ಬಂದ್ರಿ ಸರ್. ಏನ್ ಬೆಲೆ ಕಟ್ಟಿದ್ರಿ ನೀವು?
ಮೂವತ್ತೈದು.
ಹಾ, ಇವು ಇವು ಕುಣಗಲ್ ಜಿಲ್ಲೆ.
ಏನ್ ಸಾ?
ಏನೇನ್ ಬೆಲೆ ಕಟ್ಟಿದ್ದೀರಾ?
ಬೆಲೆ ಎಲ್ಲ ಒನ್ ಟ್ವೆಂಟಿ, ಇಪ್ಪತ್ತೆಂಟು, ಇಪ್ಪತ್ತೈದು, ಇಪ್ಪತ್ತಾರು.
ಹೌದಾ?
ಹಾಂ ಹಾಂ.
ಹಿಂಗೆ ಏನು ಕಟ್ಸಾ ಹೋರಿಗಳ? ಹ್ಮ್, ಫೈನ್.
ಹಲೋ, ಯಾಕೆಯ
ಅವೆಷ್ಟು ಇವು?
ಬಾಡಿಗೆ ಹೋಗಿ ಕೊಡ್ತೀನಿ ಬಾರೆಯ.
ಅವು
ಯಾವ ಮಾರಿಲ್ಲ, ಮಾರಿದ ನಾನು.
ಏನೇ ಚೆನ್ನಾಗಿದ್ದೀರಾ?
ಎಪ್ಪತ್ತವು.
ಬರ್ರಿ
ಎಪ್ಪತ್ತಾ?
ಬರ್ರಿ.
ಬಂದೆ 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 ಬಂದೆ.
ಮಾಡ್ತೀನಿ ತಡಿ, ಯಾಕೆ ತಲೆ?
ಹ್ಮ್ ಮಾರ, ನಿಜವಾಗೂ ಮಾರ್ಬೋದು.
ನಾ ಮಾರಿದ್ದೀನಿ.
ಬರ ಯಾವಾಗ ಬಂದ್ರಿ?
ಸರ್, ಇನ್ನ ಬೆಳಗ್ಗೆ ಒಂದು ಆರು ಗಂಟೆಗೆ ಬಂದ್ವಿ.
ಹೌದಾ? ಏನ್ ಬೆಲೆ ಕಟ್ಟಿದ್ರಿ ನೀವು?
ಇವು ಅರವತ್ತೈದು ಹೇಳಿದ್ವಿ ಸರ್.
ಅರವತ್ತೈದು ಹೇಳ್ತಾ ಇದ್ದೀರಾ. ಇದು ಸಣ್ಣದು? ಇದು ಹಸ ಎಷ್ಟು?
ಇದು ಹೊಸ. ಇದು ಮೂವತ್ನಾಲ್ಕು.
ಮೂವತ್ನಾಲ್ಕು. ನೀವು ಅವು ಬೇರೆವಾ?
ಹೌದು, ಬೇರೆ.
ಹ್ಮ್, ಬೆಳಗ್ಗೆ ಬಂದ್ರಾ?
ಬೆಳಗ್ಗೆ ಬಂದ್ವಿ ಸರ್.
ಹ್ಮ್, ಘಾಟಿ ಯಾವಾಗ?
ಹದಿನಾರರಿಂದ ಸರ್.
ಹದಿನಾರಿಂದ ಡಿಸೆಂಬರ್.
ಹದಿನಾರು ಡಿಸೆಂಬರ್ ಹದಿನಾರು.
ಹ್ಮ್ ಹ್ಮ್. ಏನ್ ಬಂದ್ಬಿಡ್ತು ಹತ್ರನೇ ಅಲ್ವಾ?
ಹೌದು ಸರ್.
ಹ್ಮ್, ತಗೊಂಬನ್ನಿ ಅವಾಗ. ಹಾ, ಒಳ್ಳೆ ಜೊತೆ ತಗೊಂಬನ್ನಿ.
ಹೌದು ಸರ್.
ಹಾ, ಒಂದ್ ಐದಾರು.
ಹಾಂ ಹೌದು ಸರ್, ಓರಿ ಓರಿ ಅವು ಮನೆ ಹತ್ರ.
ಹೌದಾ, ತಗೊಂಬನ್ನಿ.
ಹಾಂ, ಹತ್ತು ಜೋಡಿ ಅವೆ.
ಹಾ, ನಾನು ಹದಿನಾರು ತಪ್ಪರೆ ಹದಿನೇಳು ಬರ್ತೀನಿ.
ಹಾಂ, ಬನ್ನಿ ಬನ್ನಿ.
ಹಾ, ಮಾಡೋಣ.
ಹಾಂ, ಬನ್ನಿ.
ಹಾ, ವಿಡಿಯೋ ಮಾಡಿ ಹಾಕೋಣ.
ಓಕೆ, ಬನ್ನಿ.
ಆಯ್ತು. ಯಜಮಾನ್ರ ಚೆನ್ನಾಗಿದ್ದೀರಾ?
ಹಾ, ನೋಡಿ ಬನ್ನಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಯಾ ಬೆಲೆ ಇಪ್ಪತ್ತು ಹದಿನೈದು ಕೇಳ್ತಾರೆ.
ಆಯ್ತು, ಪರವಾಗಿಲ್ಲ. ನಿಮ್ ಬೆಲೆ ಇಪ್ಪತ್ತು.
ಹಾ,
ಹಾ, ಆಗ್ಲಿ. ನಿಮ್ ಬೆಲೆ
ನಮ್ಮ ಬೆಲೆ ಇಪ್ಪತ್ತೈದು ಹೇಳ್ತೀವಿ.
ನಿಮ್ ಬೆಲೆ ಇಪ್ಪತ್ತೈದಾ? ಸರಿ ಸರಿ, ಇರ್ಲಿ ಬಿಡಿ. ನಿಮ್ಮ ರೇಟ್ ಗಿಟ್ಟವರು ಕೊಡ್ತೀರಾ, ಇಲ್ಲಾಂದ್ರೆ ಲಾಸ್ ಯಾಕೆ ಮಾಡ್ಕೊಂತೀರಾ ನೀವು?
ಯಾಕೆ ಕೊಡ್ತಾರೆ ಬನ್ನಿ.
ಏ ಅಲ್ವಾ? ಹೋಗ್ಬೋದಾ ಹಿಂಗೆ? ಹೋಗ್ಬೋದಾ?
ಹೋಗಿ ಸರ್, ಏನ್ ಮಾಡಲ್ಲ, ಹೋಗಿ ಹೋಗಿ ಒಳ್ಳೆಯ ಹೋಗಿ.
ಏನೇ ಆರಾಮ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಇದಕ್ಕ ಜೊತೆ ಎಂಬತ್ತು.
ಹಾ, ಜೊತೆ ಎಂಬತ್ತ ಹೋರಿಗಳ.
ಹಾ, ವರಿಗಳು.
ಏನ್ ಸಂತೆ ಜೋರಾಗಿದೆ ಚಲೆ.
ಹಾ, ಚೆನ್ನಾಗಿ ನಡೀತಿದೆ.
ಹ್ಮ್ ಹ್ಮ್
ಯೂಟ್ಯೂಬಾ?
ಹೌದು, indian hallikar.
ಹಳ್ಳಿಕಾರ್.
ಏನ್ ಸಿಂಗಲ್ ತಂದ್ಬಿಟ್ಟಿದ್ದೀರಾ?
ಅಣ್ಣ ಜೊತೆ ಬಿಟ್ಬಿಟ್ಟು ಸಾಕಿದ್ದು, ಜೊತೆ ಹಾಕೋಣ ಅಂತ ಬಂದ ಸಿಗ್ಲಿಲ್ಲ.
ಹೌದಾ, ಸಿಗ್ಲಿಲ್ಲ ಅಲ್ವಾ?
ಹಾ,
ಕಷ್ಟ ಅಲ್ವಾ ಸಿಂಗಲ್ ಆಗ್ಬಿಟ್ರೆ ಅಲ್ವಾ?
ಸಿಂಗಲ್. ಹ್ಞೂ,
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ನಾವು ಐವತ್ತೈದು ಸಾವಿರ ಹೇಳ್ತೀವಿ.
ಐವತ್ತೈದು. ಹೋರಿನಾ?
ಓರಿ
ಹ್ಮ್, ಕೊಡೋದು ಕೊಟ್ಟು ಬಿಡ್ತೀವಿ, ಆದ್ರೆ ಒಂದ್ಸತ್ ಕಷ್ಟ ಅಲ್ವಾ?
ಸಿಂಗಲ್ ಆಗ ಜೊತೆ ಹಾಕೋದು ಕಷ್ಟ.
ಹ್ಮ್ ಹ್ಮ್
ಏ ಏನಿಲ್ಲ ಕಂಬಡ ಸುರಿಸಿದ್ದ ಬೆಲೆ ನೋಡ್ಕೊಳ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಕಮ್ಮಿ ಐವ ಅರವತ್ತೆರಡು.
ಅರವತ್ತೆರಡ. ಹೋರಿಗಳ
ಹಾ, ವರಿ.
ಚೆನ್ನಾಗವ್ರಿ, ಒಳ್ಳೆ ಎಳೆಗರು ಇದಾವೆ ಅಲ್ವಾ?
ಹಾ.
ಏ ಫೈನ್. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತಿತ್ತು.
ಹೆಂಗೆ ನಲ್ವತ್ತೊಳಗೆ.
ಏಯ್ ಏಯ್, ಬೆಲೆ ಏನೇನ್ ಬೆಲೆ ಕಟ್ಟಿದ್ದೀರಾ? ಎಲ್ಲಿಂದ ಬೆಲೆ ಸ್ಟಾರ್ಟ್ ಆಗುತ್ತೆ?
ಅಣ್ಣ, ಎಲ್ಲ ತರ ತರ ಇಲ್ಲಿ.
ಹಾ.
ಎಲ್ಲ ತರ ತರ ಒಂದೊಂದು ರೇಟ್ ಒಂದೊಂದ್ ತರ ಅವೆ.
ಹೌದಾ? ಇವೆರಡು ಎಷ್ಟು?
ಒಂದು ಮೂವತ್ತು ಹೇಳ್ತೀನಿ.
ಒಂದು ಮೂವತ್ತು. ಇದು?
ಅವನು.
ನಾ ಒಂದು ಅರವತ್ತೈದು ಹೇಳ್ತೀವಿ.
ಇದು ಒಂದು ಅರವತ್ತೈದಾ?
ಹ್ಞೂ.
ಇದು?
ಅಣ್ಣ, ಅದು ಒಂಟಿ.
ಹ್ಮ್.
ಅದು ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು.
ಹ್ಞೂ.
ಚೆನ್ನಾಗಿದಾವ್ರಿ. ಒಳ್ಳೆ ಪ್ಯೂರ್ ಹಳ್ಳಿ ಕಾರ್ ಅಲ್ವಾ?
ಯಾವ?
ಹಾ, ಎಲ್ಲ ಹಳ್ಳಿ ಕಾರೇ.
ಹ್ಞೂ ಅಣ್ಣ, ಅಲ್ಲಿ ಕರೆ. ಹಾವೇರಿ ಅವರೇ ನೋಡ್ಕೊಂಬ. ಯಾರು? ಹಾ, ವೆಂಕಟೇಶ್ ಬರ್ರಿ, ಯಾಕ್ರಿ? ಇವ್ ಇವ್ ಹಿಡ್ಕೊಂಡ ಬಾ.